ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀಶಾಂಗ್ರಲೀನ ಮನಸೇ ಯತಿ ಧರ್ಮರತಾಯ ಚ ಮಾಧವಾರ್ಯಾಯ ಗುರುವೇ ನಮೋ ವೈರಾಗ್ಯಶಾಲಿನೇ. ಆಪಾದಮೌಲಿ ಪರ್ಯಂತಂ ಗುರುಣಾಂ ಆಕ್ತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಈ ದಿನ ನಾವೆಲ್ಲರೂ ಕೂಡ ಅತ್ಯಂತ ಸಂಭ್ರಮದ ಪರ್ವಕಾಲದಲ್ಲಿದ್ದೇವೆ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಪ್ರತಿ ವರ್ಷ ನಡೆಯುವಂತೆ ಈ ವರ್ಷವೂ ಕೂಡ ಕಣ್ವ ಮಠಾಧೀಶರಾಗಿರ್ತಕ್ಕಂತಹ ಶ್ರೀ ಸಾವಿರದ ಎಂಟು ಶ್ರೀ ವಿದ್ಯಾ ಕಣ್ವ ವಿರಾಜ ತೀರ್ಥ ಶ್ರೀಪಾದಂಗಳವರ ಆರನೆಯ ಚಾತುರ್ಮಾಸ್ಯ ಕಾರ್ಯಕ್ರಮ ಇಂದಿನಿಂದ ಈ ಕ್ಷೇತ್ರದಲ್ಲಿ ಪ್ರಾರಂಭ ಆಗ್ತಾ ಇದೆ. ಅದರ ಅಂಗವಾಗಿ ನಾವೀಗಾಗಲೇ ಕೃಷ್ಣಾ ನದಿಯಲ್ಲಿ ದಂಡೋದಕ ಸ್ನಾನವನ್ನು ಮುಗಿಸಿಕೊಂಡು ಗುರುಗಳನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ವೈಭವದಿಂದ ಸ್ವಾಗತವನ್ನು ಮಾಡಿರುವಂಥವರಾಗಿದ್ದೇವೆ. ಚಾತುರ್ಮಾಸ್ಯದ ವಿಶೇಷ ಏನಂದರೆ, ಪುರಾಣಗಳಲ್ಲಿ ಹೇಳ್ತಾ ಇದೆ, ತ್ವಯಿ ಸುಪ್ತೇ ಜಗನ್ನಾಥ ಜಗತ್ಸುಪ್ತಂ ಭವೇದಿದಂ ತ್ವಯಿ ಬುದ್ಧೇತ ವಿಬುದ್ಧೇತ ಎಂಬುದಾಗಿ. ಈ ಚಾತುರ್ಮಾಸ್ಯ ಕಾಲ ಎನ್ನುವಂತಹದ್ದು ಪರಮಾತ್ಮನು ಯೋಗ ನಿದ್ರೆಯನ್ನು ಮಾಡುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಯತಿಗಳಾಗಿರ್ತಕ್ಕಂಥವರು ಎಲ್ಲಿಯೂ ಕೂಡ ಸಂಚಾರ ಮಾಡಬಾರ್ದು ಎಂಬುದಾಗಿ ಪುರಾಣಗಳು ಹೇಳ್ತಾ ಇವೆ. ಅದಕ್ಕೆ ಕಾರಣ ಏನಂದರೆ, ಈ ಆಷಾಢ ಶುದ್ಧ ಏಕಾದಶಿಯಿಂದ ಕಾರ್ತೀಕ ಶುದ್ಧ ಏಕಾದಶಿಯವರೆಗೆ ವರ್ಷಾಕಾಲ ಶರತ್ಕಾಲಗಳು ಪ್ರಾರಂಭ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಮಳೆ ಚೆನ್ನಾಗಿ ಬಿದ್ದು ಕ್ರಿಮಿಕೀಟಗಳೆಲ್ಲವೂ ಕೂಡ ಓಡಾಡ್ತಾ ಇರ್ತದೆ. ಅಲ್ಲಿಯ ಆ ಕ್ರಿಮಿಕೀಟಗಳಿಗೆ ಸಂಚಾರದಿಂದ, ಯತಿಗಳ ಸಂಚಾರದಿಂದ ತೊಂದರೆ ಉಂಟಾಗಬಾರದು ಎನ್ನುವಂತಹ ಉದ್ದೇಶದಿಂದ ನಾಲ್ಕು ಮಾಸಗಳವರೆಗೆ ಸನ್ಯಾಸಿಗಳಾದಂಥವರು ಒಂದೇ ಕಡೆಯಲ್ಲಿ ವ್ರತಾನುಷ್ಠಾನಕ್ಕೆ ಕುಳಿತುಕೊಳ್ಳುವಂಥವರಾಗ್ತಾ ಇದ್ದಾರೆ. ಹಾಗೆ ಹಾಗೆ ಅವರು ಕೂಡಬೇಕಾದಾಗ ಅವರನ್ನು ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಬೇಕಂತೆ, ನೀವು ನಮ್ಮಲ್ಲಿ ಕುಳಿತುಕೊಂಡು ಚಾತುರ್ಮಾಸ್ಯ ವ್ರತವನ್ನು ಮಾಡಿ ನಮ್ಮನ್ನು ಉದ್ಧಾರ ಮಾಡಬೇಕು ಎಂಬುದಾಗಿ. ಯಾಕೆಂದರೆ ಒಬ್ಬ ಸನ್ಯಾಸಿ ಒಂದು ದಿವಸ ಎಲ್ಲಿ ಭಿಕ್ಷೆಯನ್ನು ಮಾಡ್ತಾನೆ ಅದು ಅನಂತ ಪುಣ್ಯವನ್ನು ತಂದುಕೊಡುವಂತಹದ್ದಾಗ್ತಾ ಇದೆ. ಯಥೋ ದತ್ತಂ ಅನಂತಕಂ ಎಂಬುದಾಗಿ ಅಂತಹ ಅನಂತ ಪುಣ್ಯ ಫಲಪ್ರದವಾಗಿರ್ತಕ್ಕಂತಹ ಈ ಚಾತುರ್ಮಾಸ್ಯದ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಇರುವಂತಹವರಾಗಿದ್ದೇವೆ. ಆ ಚಾತುರ್ಮಾಸ್ಯ ವ್ರತವನ್ನು ಅನುಷ್ಠಾನ ಮಾಡುವುದಕ್ಕೆ ನಮ್ಮೆಲ್ಲರ ಅಪೇಕ್ಷೆಯನ್ನ ಮನ್ನಿಸಿ ಮಾಧವತೀರ್ಥ ಶ್ರೀಪಾದಂಗಳವರ ಸನ್ನಿಧಿಯಲ್ಲಿ ಚಾತುರ್ಮಾಸ್ಯ ವ್ರತ ಕುಳಿತುಕೊಳ್ಳೋದಕ್ಕೆ ಒಪ್ಪಿಕೊಂಡಿರ್ತಕ್ಕಂತಹ ನಮ್ಮ ಕಣ್ವ ಮಠಾಧೀಶರಾಗಿರ್ತಕ್ಕಂತಹ ಸಾವಿರದ ಎಂಟು ಶ್ರೀ ವಿದ್ಯಾ ಕಣ್ವ ವಿರಾಜ ತೀರ್ಥ ಶ್ರೀಪಾದಂಗಳವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು ಅವರಿಗೆ ಕೋರ್ತಾ ಇದ್ದೇನೆ. ಯೋಜನೆ ಮಾಡತಕ್ಕಂತಹ ಒಬ್ಬ ವ್ಯಕ್ತಿ ಬೇಕಾಗುತ್ತೆ. ಗುರು, ಶಿಷ್ಯ ಮತ್ತು ಪರಮಾತ್ಮ ಮತ್ತೆ ಭಕ್ತರ ನಡುವೆ ಒಬ್ಬ ಯೋಜಕ ಬೇಕಂತೆ. ಮುಖ್ಯ ಪ್ರಾಣ ಭಕ್ತರ ಮತ್ತೆ ಪರಮಾತ್ಮನ ನಡುವೆ ಇದ್ದುಕೊಂಡು ಭಕ್ತರಿಗೆ ಪರಮಾತ್ಮನ ದರ್ಶನವನ್ನ ಮಾಡಿಸುವಂತ ಕೆಲಸ ಆ ಪರಮ ಯಾರೋ ಮುಖ್ಯ ಪ್ರಾಣದೇವರು ಮಾಡ್ತಾರಂತೆ. ಹಂಗೆ ನಾವು ಸೇವೆ ಮಾಡ್ಲಿಕ್ಕೆ ತಯಾರಿದ್ದೇವೆ, ಗುರುಗಳು ಸೇವೆ ತಗೊಳ್ಳಕ್ಕೆ ತಯಾರಿದ್ದಾರೆ, ಆದರೆ ಮಧ್ಯದಲ್ಲಿ ಒಬ್ರು ಬೇಕಲ್ಲ, ಅದಕ್ಕೋಸ್ಕರ ಅಂತಾನೆ ನಾವು ಚಾತುರ್ಮಾಸ್ಯ ಸಮಿತಿಯನ್ನ ಮಾಡಿರುವಂಥವರಾಗಿದ್ದೇವೆ. ಆ ಚಾತುರ್ಮಾಸ್ಯ ಸಮಿತಿಯ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ಆ ಸಮಿತಿಯ ವತಿಯಿಂದಲೇ ನನ್ನ ಬೆನ್ನನ್ನೇ ನಾವೇ ತಟ್ಕೊಳ್ತಾ ಇದ್ದೀವಿ ಅಂತ ಹೇಳೋದಂದ್ರೆ ಇದೆ ಅಲ್ಲ, ಆದ್ರೆ ಅದು ಯೋಜಕರಿಗೋಸ್ಕರ ಆ ಯಾರು ಇದನ್ನೆಲ್ಲವನ್ನು ಯೋಜನೆ ಮಾಡಿ ಸುಸೂತ್ರವಾಗಿ ಈ ಕಾರ್ಯವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಆ, ನಮಗೆಲ್ಲರಿಗೂ ಕೂಡ ಸಾಥ್ ಕೊಡ್ತಾ ಇದ್ದಾರೆ ಅಥವಾ ಮುಂದೆ ನಿಂತು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಕೂಡ ಪ್ರಮುಖವಾಗಿ ಹನುಮಂತರಾವ್ ಕುಲಕರ್ಣಿ ಬಳಗಾನೂರು ಇವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು ನಾನು ಕೋರುವಂತಹವರಾಗ್ತಾ ಪಾದಗಳವರ ಬೃಂದಾವನದ ಅರ್ಚಕರಾಗಿರ್ತಕ್ಕಂತಹ ಶ್ರೀನಿವಾಸಾಚಾರ್ಯರ ಕುಟುಂಬದವರಿಗೆಲ್ಲರಿಗೂ ಕೂಡ ಸಮಿತಿಯ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಯಾಕಂದ್ರೆ ಅವ್ರ ನಿತ್ಯ ಅವರ ಸೇವೆ ಅನುಪಮ. ನಾವಿರ್ಲಿ ಬಿಡ್ಲಿ, ನಾವು ಬರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಅವರಂತೂ ಇಲ್ಲಿದ್ದುಕೊಂಡು ಗುರುಗಳ ಸೇವೆಯನ್ನ ಅವರ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಈ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಆ, ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಆ, ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ.